Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 70ನೇ ಅಧ್ಯಾಯ 5ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನೇ, ನೀನೇ ನನಗೆ ಸಹಾಯಕನೂ ರಕ್ಷಕನೂ ಆಗಿದ್ದಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನು ನಮಗೆ ಏನಾಗಿದ್ದಾನೆ? ಸಹಾಯಕನಾಗಿದ್ದಾನೆ. ಆತನು ನಮಗೆ ಏನಾಗಿದ್ದಾನೆ? ರಕ್ಷಕನಾಗಿದ್ದಾನೆ. ಆತನು ನಮ್ಮ ಜೀವಿತದಲ್ಲಿ ಏನು ಮಾಡುವುದಿಲ್ಲ? ತಡ ಮಾಡುವುದಿಲ್ಲ. ಕರ್ತನು ಶೀಘ್ರವಾಗಿಯೇ ಬಂದು ನಮಗೆ ಇರುವಂತಹ ಪರಿಸ್ಥಿತಿಗಳನ್ನು ಮಾರ್ಪಡಿಸುವವನಾಗಿದ್ದಾನೆ. ಕೆಲವೊಂದು ಸಮಯಗಳಲ್ಲಿ ನಾವೇನಾಗಿರ್ತೇವೆ? ಕುಗ್ಗಿ ಹೋಗಿರ್ತೇವೆ, ದಿಕ್ಕಿಲ್ಲದವರಾಗಿರ್ತೇವೆ. ಆ ಸಮಯದಲ್ಲಿ ಕರ್ತನನ್ನು ನೋಡಿ ನಾವೇನು ಮಾಡಬೇಕು? ಕೂಗಬೇಕು, ಕರೆಯಬೇಕು. ಕರ್ತನೆ, ನಾನು ಕುಗ್ಗಿ ಹೋಗಿದ್ದೇನೆ ಸ್ವಾಮಿ, ದಿಕ್ಕಿಲ್ಲದವನಾಗಿದ್ದೇನೆ ದೇವರೇ, ನೀನೇ ನನಗೆ ಸಹಾಯಕನು, ನೀನೇ ನನಗೆ ಬಲಪಡಿಸುವವನು, ಕರ್ತನೆ ನೀನು ನನಗೆ ಸಹಾಯವನ್ನು ಮಾಡು ಎಂದು ಹೇಳುವಾಗ ಕರ್ತನು ಖಂಡಿತವಾಗಿಯೂ ನಮಗೆ ಹತ್ತಿರವಾಗಿಯೇ ಇದ್ದು ನಮಗೆ ಸಹಾಯ ಮಾಡುವವನಾಗಿದ್ದಾನೆ, ರಕ್ಷಣೆಯನ್ನು ಉಂಟು ಮಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ನಾವು ಕರ್ತನನ್ನು ನೋಡಿ ಕೂಗಬೇಕು. ಕರ್ತನೆ, ಈ ಕುಗ್ಗಿದಂತಹ ಪರಿಸ್ಥಿತಿಯಲ್ಲಿ, ಈ ದಿಕ್ಕಿಲ್ಲದಂತಹ ಪರಿಸ್ಥಿತಿಯಲ್ಲಿ ನೀನೊಬ್ಬನೇ ಅಪ್ಪ ನನಗೆ ಸಹಾಯಕನು. ಮನುಷ್ಯರೆಲ್ಲರೂ ನನ್ನನ್ನು ತೊರೆದು ಬಿಟ್ಟು ಹೋದರು. ಕರ್ತನೆ, ನೀನು ತಡ ಮಾಡಬೇಡ. ಕರ್ತನೆ, ನೀನು ನನ್ನ ಜೀವಿತದಲ್ಲಿ ಇಳಿದು ಬಾ ಸ್ವಾಮಿ. ನಿನ್ನ ಪ್ರಸನ್ನತೆ ನನ್ನನ್ನು ಬಲಪಡಿಸಲಿ, ನಿನ್ನ ವಾಕ್ಯಗಳು ನನ್ನ ಜೀವಿತದಲ್ಲಿ ಬಲಪಡಿಸಲಿ ದೇವರೇ ಅಂತ ಹೇಳುವಾಗ ಕರ್ತನು ಖಂಡಿತವಾಗಿಯೂ ಹತ್ತಿರವಾಗಿ ಇದ್ದು ಆತನು ನಮ್ಮನ್ನು ಬಲಪಡಿಸುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ಸ್ವಾಮಿ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸು ದೇವರೇ. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ. ಕರ್ತನೆ, ನಿನ್ನ ಜನರಿಗೆ ನೀನು ಸಹಾಯಕನಾಗಿರುವುದಕ್ಕಾಗಿ ಸ್ತೋತ್ರ, ರಕ್ಷಕನಾಗಿರುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೆನ್.